ಸಾಧ್ಯ. ಆದರೆ ನೈತಿಕತೆ ಇಲ್ಲದಂತಹ ಈ ಸಮಾಜದಲ್ಲಿ ನಾವಿಂದು ಕಾಣ್ತಾ ಇದ್ದೇವೆ. ಇತ್ತೀಚೆಗೆ ನಡೆದಂತಹ ಈ ಕೋಲ್ಕತ್ತಾ ಅತ್ಯಾಚಾರ ಆಗಲಿ ಅಥವಾ ಕಾರ್ಕಳದ್ದಾಗಲಿ ಅಥವಾ ಅದೆಷ್ಟೋ ಇದೀಗ ಇತ್ತೀಚೆಗೆ ಎಂಥದ್ದು ದಿನಂಪ್ರತಿ ನಾವು ನೋಡ್ತಾ ಇದ್ದೇವೆ ಮಾಧ್ಯಮಗಳಲ್ಲಿ ಈ ಹೆಣ್ಣು ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯಗಳು. ಇದನ್ನು ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ವಾ ಅಂತೇಳಿ ಈ ಬಗ್ಗೆ ನಮಗೆ ಸಾಧ್ಯ ಆಗಲೇಬೇಕು. ನಾವೇನ್ ಮಾಡ್ತೇವೆ ಅದಕ್ಕಾಗಿ ನಂತರ ಬರ್ತದೇನೆಂದ್ರೆ ಅವರು ಅಮಲು ಪದಾರ್ಥ ಸೇವಿಸಿದ್ರು, ನಿಲ್ಲಿಸಲಿಕ್ಕೆ ನಮಗೆ ಸಾಧ್ಯ ಆಗುದಿಲ್ವಾ? ಇವುಗಳು ನಮಗೆ ಸಾಧ್ಯ ಆಗಲೇಬೇಕು. ಇಲ್ಲದಿದ್ರೆ ಮುಂದೆ ಕೂಡ ಇದೇ ರೀತಿಯಲ್ಲಿ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯಗಳು ಆಗ್ತಾನೆ ಇರ್ಬೋದು. ಅದಕ್ಕಾಗಿ ನಮಗೆ ಈ ಒಂದು ಉನ್ನತವಾದಂತಹ ಒಂದು ಈ ಒಳಿತಿನ ಕಾರ್ಯದಲ್ಲಿ ತಾವುಗಳು ತಾವುಗಳು ನಮ್ಮ ನಮ್ಮೊಂದಿಗೆ ಸಹಕರಿಸಿ. ಯಾಕಂದ್ರೆ ಮಾಧ್ಯಮದವರು ಹೇಗೆ ಅಂದ್ರೆ ಒಂದು ಒಬ್ಬ ಸಹೋದರಿಗೆ ಸಹೋದರನಂತೆ ಉತ್ತಮ ರೀತಿಯಲ್ಲಿ ಗೈಡ್ ಮಾಡುವವರು, ಒಬ್ಬ ಮಕ್ಕಳಿಗೆ ತಾಯಿಯಂತೆ. ಅದರಿಂದಾಗಿ ಮಾಧ್ಯಮ ಮಿತ್ರರು ನಮ್ಮೊಂದಿಗೆ ಸೇರಿ ನಮಗೆ ಸಹಕರಿಸಬೇಕು ಮತ್ತು ನಮಗೆ ಗೈಡ್ ಮಾಡಬೇಕು. ಮತ್ತು ಈ ಒಂದು ಒಳಿತಿನ ಕಾರ್ಯದಲ್ಲಿ ನಾವು ಮಾಡುವಂತಹ ಕೆಲಸಗಳನ್ನು ನಿಮ್ಮಿಂದ ಪ್ರೇರೇಪಣೆ ಸಿಗಬೇಕು. ಇದಕ್ಕೆ ಯಾಕಂದ್ರೆ ಇದರಲ್ಲಿ ನಮಗೆ ನಾವು ನೋ ನೋಡುವಂತೆ ಇದು ಯಾವ ರೀತಿಯಲ್ಲಿ ಅಂದ್ರೆ ಸ್ವಾತಂತ್ರ್ಯ ಎಂಬುದು ಕೂಡ ಹಾಗೆ. ಈ ನೈತಿಕತೆ ಸ್ವಾತಂತ್ರ್ಯ ಅಂತ ನಾವು ಹೇಳ್ತೇವೆ. ಸ್ವಾತಂತ್ರ್ಯ ಎಂಬುದು ಈಗ ನಮ್ಮ ಯುವ ಪೀಳಿಗೆ ಅದನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡಿದೆ.